ಮುಖ್ಯಮಂತ್ರಿಗಳ ಹೆಸರಿಗೆ ಕಲಂಕತಾಂತ್ರಿಕ ದೃಷ್ಟಿಯಲ್ಲಿ ಈ ಒಂದು ಮೂಢ ಪ್ರಕರಣ ಅಂದ್ರೆ ಮೆರಿಟ್ ಪ್ರಕರಣಕ್ಕೆ ಹೋಗುವುದಿಲ್ಲ ವಕೀಲರು ಕೂಡ ಈಗೆಲ್ಲ ಇದ್ದಾರೆ ತಿಳುವಳಿಕೆ ತೋರಿದ್ದಾರೆ ಯಾವುದೇ ಬಹುಶಃ ನಾವು ನೇರವಾಗಿ ಹೇಳ್ಬೇಕಂತ ಹೇಳಿದ್ರೆ ಅದು ಬಹುಶಃ ಒಂದು ಪ್ರಕರಣ ಅಲ್ಲ ಅಂತ ಹೇಳಿದ್ರೆ ನಾನು ಈ ಸಂದರ್ಭ ಇಲ್ಲಿ ಇಷ್ಟಪಡ್ತಾ ಇದ್ದೇನೆ ಆ ಒಂದು ಏನು ಸೈಟ್ ತಗೊಂಡಿದ್ದಾರೆ ನೇರವಾಗಿ ಸಿದ್ದರಾಮಯ್ಯ ಬಾಗಿದಾರರಲ್ಲ ಆದರೂ ಕೂಡ ಅವರ ಮೇಲೆ ನೋಟಿಸ್ ಮಾಡತಕ್ಕಂಥದ್ದು ಅವರ ಮೇಲೆ ಕೇಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸರಿಯಲ್ಲ ಅನ್ನೋದು ಹೇಳೋದು ಎಲ್ಲ ಇದ್ದಂತ ಕಾನೂನು ತಜ್ಞರ ಅಭಿಪ್ರಾಯ ಬಹುಶಃ ನಾನು ಬಹುಶಃ ಈ ರಾಜ್ಯದಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ ಆ ನಾವು ಹೇಳ್ತಕ್ಕಂಥದ್ದು ಬಹುಶಃ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿ ಹತ್ತನೆ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ಇಡೀ ಹಿಂದೂ ವರ್ಗದ ಜನ ನಿನ್ನೆ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ದಾರೆ ಇಡೀ ದಲಿತ ಪರಿಷ್ಠ ಜಾತಿ ದುರ್ಬಲ ವರ್ಗದ ಹಿಂದುಳಿದ ವರ್ಗ ಎಲ್ಲ ನಾಯಕರು ಬಹುಶಃ ಅನೇಕ ಜನ ಹಿಂದೂತ್ವರಿಗೆ ಸೇರತಕ್ಕಂತ ಸ್ವಾಮೀಜಿಗಳು ಕೂಡ ಇದರ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅನೇಕ ಬುದ್ಧಿಜೀವಿಗಳು ಬುದ್ಧಿಜೀವಿಗಳು ಇದರ ವಿರುದ್ಧ ಮಾತಾಡಿದ್ದಾರೆ ಆದ್ದರಿಂದಾಗಿ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಪಕ್ಷದ ಹೆಸರನ್ನು ಕೆಡಿಸಬೇಕು ಆ ಮೂಲಕ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಕಪ್ಪು ಚುಕ್ಕೆಯನ್ನ ಇಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಬಹುಶಃ ನಮ್ಮ ದೇಶದ ನಾಯಕರುಗಳಾದಂತಹ ರಾಹುಲ್ ಗಾಂಧಿ ಅವ್ರಿಗಿರ್ಬಹುದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿರ್ಬಹುದು ಸೋನಿಯಾ ಗಾಂಧಿ ಅವ್ರಿರ್ಬಹುದು ಇವರ ಮೇಲೆ ಒಂದು ತಪ್ಪು ಅಭಿಪ್ರಾಯವನ್ನು ಜನರಿಗೆ ಮೂಡಿಸತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಕ್ರಮವನ್ನು ಇದ್ದಾರೆ ಇದರ ಬಗ್ಗೆ ನಾವು ಜನತೆಗೆ ಅದರ ಅವರ ಏನು ತಪ್ಪು ಮಾಡ್ತಾರೆ ಅದನ್ನು ಬಹಳಕ್ಕೆ ತರ